ನಮಸ್ಕಾರ ಆಸ್ತಿಕ ಬಂಧುಗಳೇ, ನಾವು ಕ್ರೋಧಿ ನಾಮ ಸಂವತ್ಸರದ ದಕ್ಷಿಣಾಯಣದಲ್ಲಿದ್ದೀವಿ. ದಕ್ಷಿಣಾಯಣ ಅಂತಂದರೆ ವ್ರತಾನುಷ್ಠಾನಗಳಿಗೆ ವಿಶೇಷವಾಗಿ ಹೇಳಿ ಮಾಡಿಸಿಟ್ಟಂತಹ ಸಮಯ. ಹಾಗಾಗಿ ನಾವು ಈಗಷ್ಟೇ ತಾನೇ ವರಮಹಾಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದಲ್ಲಿ ಮಾಡಿದ್ದೀವಿ, ನಾಗರ ಪಂಚಮಿ ವ್ರತವನ್ನು ಮಾಡಿದ್ದೀವಿ. ಆದಾಗ್ಯೂ ಇಡೀ ಭಾರತದಾದ್ಯಂತ ವಿಶೇಷವಾಗಿ ಆಚರಣೆ ಮಾಡೋದು ಸ್ವರ್ಣಗೌರಿ ವ್ರತ ಮತ್ತು ವರಸಿದ್ಧಿ ವಿನಾಯಕ ವ್ರತ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಈ ಸ್ವರ್ಣಗೌರಿ ವ್ರತಕ್ಕೆ ವಿಶೇಷ ಪ್ರಾಧಾನ್ಯತೆ ಇದೆ. ಸ್ಕಾಂದ ಪುರಾಣದಲ್ಲಿ ಹೇಳುವಂತಹ ಈ ಒಂದು ವ್ರತ, ಯಾವ ಸುಮಂಗಲಿ ಈ ವ್ರತವನ್ನು ಆಚರಿಸುತ್ತಾರೋ ಅವರಿಗೆ ಇಷ್ಟಾರ್ಥ ಸಿದ್ಧಿಯಾಗಿ, ಆಯುರಾರೋಗ್ಯ ಪ್ರಾಪ್ತಿಯಾಗಿ, ದೀರ್ಘ ಸುಮಂಗಲಿಯಾಗಿ ಬಾಳುವಂತಹ ಒಂದು ಫಲವನ್ನು ಕೊಡುತ್ತೆ ಸ್ವರ್ಣಗೌರಿ ವ್ರತ. ಹಾಗಾದ್ರೆ ಬರೀ ಮಾತೆಯರು ಮಾತ್ರ, ಗೃಹಿಣಿಯರು ಮಾತ್ರ ಮಾಡೋದಿದೆ? ಹಾಗೇನಿಲ್ಲ. ವ್ರತದಲ್ಲಿ ಸ್ಪಷ್ಟವಾಗಿದೆ, ಈ ವ್ರತವನ್ನು ರಾಜ ಆಚರಿಸಿದ. ಸ್ವರ್ಣಗೌರಿ ವ್ರತವನ್ನು ಅಪ್ಸರ ಸ್ತ್ರೀಯರು ಆಚರಿಸುತ್ತಿದ್ದುದನ್ನು ನೋಡಿ ರಾಜ ಈ ವ್ರತವನ್ನು ಆಚರಿಸಿದ. ಅವನು ದಾರವನ್ನು ತಗೊಂಡು ಬಂದು ತನ್ನ ದೊಡ್ಡ ಹೆಂಡತಿ ಪಟ್ಟದರಸಿಗೆ ಕೊಡ್ತಾನೆ. ಇದು ಯಾವುದೋ 16 ದಾರಗಳಿರುವಂತಹ ಮಂತ್ರ ಮಾಡಿರುವಂತಹ ದಾರ ಅಂತ ಹೇಳಿ ಆಕೆ ಅದನ್ನ ತೆಗೆದು ಬಿಸಾಕ್ತಾಳೆ. ಅದನ್ನೇ ಅವನ ಚಿಕ್ಕ ಹೆಂಡತಿ ಆ ದಾರವನ್ನು ತೆಗೆದು ಕಟ್ಟಿಕೊಂಡು ಅವನು ಆ ದಿನದಿಂದ ಆ ಎರಡನೇ ಹೆಂಡತಿ ಪಟ್ಟದರಸಿ ಆಗ್ತಾಳೆ. ಅಂದ್ರೆ ದಿನೇ ದಿನೇ ದೊಡ್ಡ ಹೆಂಡತಿಯ ಎಲ್ಲ ಅವಳ ಅನುಕೂಲಗಳು ಕಡಿಮೆಯಾಗಿ ಅವಳು ರಾಜ್ಯಭ್ರಷ್ಟಳಾಗಿ ಅರಮನೆಯಿಂದ ಹೊರಗೆ ಹೋಗಿ ರಾಜ್ಯಭ್ರಷ್ಟಗಳಾಗಿ ಕಾಡಿನಲ್ಲಿ ಸೇರ್ಕೊಳ್ತಾಳೆ. ಅಲ್ಲಿ ಮತ್ತೆ ಸ್ವರ್ಣಗೌರಿಯ ವ್ರತದಿಂದ ಹೀಗಾಗಿದೆ ಅಂತ ಹೇಳಿ ಅಲ್ಲಿರುವ ಋಷಿಗಳಿಂದ ಮತ್ತೆ ವ್ರತದ ದಾರವನ್ನು ಪಡೆದು, ಅಂದ್ರೆ ವ್ರತವನ್ನು ಆಚರಿಸಿ ದಾರವನ್ನು ಪಡೆದು ಗಂಡನನ್ನು ಮತ್ತೆ ವಾಪಸ್ ಪಡೀತಾಳೆ ಅಂತ. ಆದ್ರೆ ಕಳೆದು ಹೋಗದ್ದನ್ನು ಮತ್ತೆ ಪಡ್ಕೊಳ್ಳಿಕ್ಕೆ, ದಾರಿದ್ರ್ಯವನ್ನು ನಿವಾರಣೆ ಮಾಡಲಿಕ್ಕೆ ಈ ಒಂದು ಸ್ವರ್ಣಗೌರಿ ವ್ರತ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಸ್ಕಾಂದ ಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಹಾಗಾಗಿ ಯಾರಿಗೆಲ್ಲ ಅನುಕೂಲ ಇದೆ ಅವರು ಗೌರಿಯನ್ನ ಆರಾಧನೆ ಮಾಡೋದು, ವ್ರತಕಲ್ಪದ ಮೇಲೆ ಇರುವಂತೆ ವ್ರತವನ್ನು ಆಚರಿಸುವುದು. ಇಲ್ಲ ಕೆಲವೇ ಜನಾಂಗದವರು ಮಾತ್ರ ಇದನ್ನು ಮಾಡ್ತಾರೆ ಅನ್ನೋದಾದರೆ ಉಳಿದವರೆಲ್ಲರೂ ಮನೆಯಲ್ಲಿಯೇ ಗೌರಿಯನ್ನು ನೆನೆದು ತಮಗೆ ಬರುವಂತಹ ಲಲಿತಾ ಸಹಸ್ರನಾಮವೋ ಅಥವಾ ಯಾವುದಾದ್ರೂ ಭವಾನಿ ಅಷ್ಟಕವೋ ಅಥವಾ ಕಲ್ಯಾಣ ವೃಷ್ಟಿ ಸ್ತವವೋ ಈ ರೀತಿಯಾದದ್ದನ್ನ ಹೇಳಿಕೊಂಡು ತಾಯಿಯನ್ನ ಪ್ರಾರ್ಥನೆ ಮಾಡಿದ್ರೆ ಈ ದಿನಗಳಲ್ಲಿ ವಿಶೇಷವಾದಂಥ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮುಂದುವರೆದು ನಾಡಿದ್ದು ವರಸಿದ್ಧಿ ವಿನಾಯಕ ವ್ರತ, ಭಾದ್ರಪದ ಶುಕ್ಲ ಚತುರ್ಥಿಯ ದಿನ ವರಸಿದ್ಧಿ ವಿನಾಯಕನ ವ್ರತವನ್ನು ಆಚರಣೆದು ಇದು ತುಂಬಾ ಹಿಂದಿನಿಂದ ಬಂದಿರೋದು. ಇದು ಸಹ ಸೂತ ಪುರಾಣಿಕರು ಸ್ಕಾಂದ ಪುರಾಣದಲ್ಲೇ ನಮಗೆ ವಿವರಣೆ ನೀಡಿದ್ದಾರೆ. ಹಾಗಾಗಿ ಈಗೀಗ ಬೀದಿ ಗಣೇಶ ಅಂತ ಹೇಳಿ ಮಾಡಿರೋದು ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಜನರನ್ನ ಸಂಘಟನೆಗೊಳಿಸೋಕ್ಕೋಸ್ಕರ ಮಾಡಿದಂತಹ ಒಂದು ಕ್ರಮ. ಆದರೂ ಅದರಿಂದ ಸಾಕಷ್ಟು ಈಗೀಗ ಗೊಂದಲಗಳು, ಮತ್ತೆ ಊರಿನಲ್ಲಿ ಬೇರೆ ಬೇರೆ ಜನಾಂಗಗಳು ಬೇರೆ ಬೇರೆ ವಿನಾಯಕನ ಸ್ಥಾಪನೆ ಮಾಡುವುದು, ಬೇರೆ ಬೇರೆ ರಾಜಕೀಯ ಪಕ್ಷಗಳು ಬೇರೆ ಬೇರೆ ವಿನಾಯಕನ ಸ್ಥಾಪನೆ ಮಾಡುವುದು, ಇದೊಂದು ಆಭಾಸ ರೀತಿಯಲ್ಲಿ ಇರೋದ್ರಿಂದ ವಿನಾಯಕನು ಸಂಘಟನೆಗಾಗಿ ಮಾಡಿದಂತಹ ಬೀದಿ ಗಣೇಶನನ್ನ ನಾವು ಹೊಡೆದು ಆಳುವುದು ಬೇಡ. ನಂತರ ಮುಂದುವರೆದ ಭಾಗವಾಗಿ ಗಣೇಶನ ವಿಸರ್ಜನೆ ಸಮಯದಲ್ಲಿ ಮದ್ಯಪಾನಯುಕ್ತರಾಗಿ ಬೇರೆ ಬೇರೆ ಬೇಡದೇ ಇರುವಂತಹ ಆ ಅಸಹ್ಯಕರ ಕನ್ನಡದ ಹಾಡುಗಳಿಗೆ ನೃತ್ಯವನ್ನು ಮಾಡುತ್ತಾ ಹೋಗೋದ್ರಿಂದ ಪಾಪ ಭೂಹಿಷ್ಟ ಅಂದ್ರೆ ಪಾಪವನ್ನು ನಾವು ಕಟ್ಕೊಳ್ತೀವಿ ಹೊರತು ಇದರಿಂದ ಖಂಡಿತವಾಗಲೂ ಆ ವ್ರತದ ಅಥವಾ ಆ ಪೂಜೆಯ ಸಾಂಗತೆ ನಮಗೆ ಸಿಗುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಬಹುದು. ಹಾಗಾಗಿ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಯಾವ ಒಂದು ವ್ರತಗಳನ್ನ ಯಾವ ಒಂದು ಕಾಲಕ್ಕೆ ಹೇಳಿದ್ದಾರೋ ಆ ಕಾಲದಲ್ಲಿ ನಾವು ಆಚರಣೆ ಮಾಡಿದರೆ ಇದರಿಂದ ಸುವೃಷ್ಟಿಯಾಗಿ ಜನರೆಲ್ಲ ಸಂತೋಷವಾಗಿರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳಿ ನಮ್ಮ ವಿಜ್ಞಾನಿಗಳು ಅಂತ ಕರೀಬೋದು, ಆ ಋಷಿಗಳು ಇದನ್ನು ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ವರಸಿದ್ಧಿ ವಿನಾಯಕ ವ್ರತ ಮತ್ತು ಸ್ವರ್ಣಗೌರಿ ವ್ರತವನ್ನ ಆಚರಿಸಿ ಆ ತಾಯಿಯ ಮತ್ತು ವರಸಿದ್ಧಿ ವಿನಾಯಕನ ಕೃಪಾ ಕಟಾಕ್ಷ ಪಾತ್ರರಾಗಿ ಅಂತ ಹೇಳ್ತಾ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ನಮಗೆ ಪ್ರೋತ್ಸಾಹ ನೀಡಿ, ಮತ್ತಷ್ಟು ಧಾರ್ಮಿಕ ಸಾಮಾಜಿಕ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹಿಸ್ತೀರಾ ಅಂತ ಭಾವಿಸ್ತೀನಿ. ನಮಸ್ಕಾರ.